ನಮ್ಮ ಹಿರಿಯರು 100 ಕಾಲ ಸುಖವಾಗಿ ಬಾಳಪ್ಪ ಅಂಥೇಳಿ ನಮ್ಮನ್ನೆಲ್ಲ ಹರಸ್ತಾ ಇದ್ರು. ಅದರಂತೆಯೇ ನಮ್ಮ ಹಿಂದಿನವರು ತುಂಬ ದೀರ್ಘಕಾಲ ಬದುಕ್ತಾ ಇದ್ರು. ಆದರೆ ಈಗಿನ ಕಾಲದಲ್ಲಿ 100 ವರ್ಷ ಬದುಕುವವರು ತುಂಬ ಕಡಿಮೆ. ಅದರಲ್ಲೂ ಈಗಿನ ಆಹಾರ ಪದ್ಧತಿಗಳು, ಜೀವನ ಶೈಲಿ ನಮ್ಮ ಆಯಸ್ಸನ್ನು ತುಂಬ ಕಡಿಮೆ ಮಾಡಿವೆ. ಇಂದಿನ ಯುಗದಲ್ಲಿ ಮನುಷ್ಯನ ಸರಾಸರಿ ಆಯಸ್ಸು ಬೇರೆ ಬೇರೆ ದೇಶ, ಜನಾಂಗ ಹಾಗೂ ಆರೋಗ್ಯ ಸೌಲಭ್ಯಗಳ ಮೇಲೆ ಅವಲಂಬಿತವಾಗಿದೆ. 2024ರ ಅಧ್ಯಯನಗಳ ಪ್ರಕಾರ ಇಡೀ ವಿಶ್ವದ ಮನುಷ್ಯನ ಬದುಕಿನ ಸರಾಸರಿ ಆಯಸ್ಸು 73ರಿಂದ 75 ವರ್ಷ. ಅದರಲ್ಲೂ ವಿಶೇಷವಾಗಿ ಮಹಿಳೆಯರು 76ರಿಂದ 78 ವರ್ಷಗಳ ತನಕ, ಪುರುಷರು 70ರಿಂದ 72 ವರ್ಷಗಳ ತನಕ ಬದುಕುತ್ತಿದ್ದಾರೆ ಅಂತ ಅಧ್ಯಯನಗಳು ಹೇಳ್ತಾ ಇವೆ. ಇವೆಲ್ಲ ಮನುಷ್ಯರ ಮಾತಾಯಿತು. ಇನ್ನು ಪ್ರಾಣಿಗಳ ಲೋಕಕ್ಕೆ ಬಂದರೆ ಯಾವ ಯಾವ ಪ್ರಾಣಿಗಳ ಸರಾಸರಿ ವಯಸ್ಸು ಎಷ್ಟು ಇರುತ್ತೆ ಅಂತ ಈ ವಿಡಿಯೋದಲ್ಲಿ ನಾವು ನೋಡೋಣ. ನಮ್ಮೆಲ್ಲರ ಪೆಟ್ ನಾಯಿ ಸಾಮಾನ್ಯವಾಗಿ 10ರಿಂದ 13 ವರ್ಷದ ತನಕ ಬದುಕುತ್ತೆ. ಇದು ಬೇರೆ ಬೇರೆ ತಳಿಗಳಿಗೆ ಸ್ವಲ್ಪ ವ್ಯತ್ಯಾಸ ಆಗಬಹುದು. ನಮ್ಮ ಮನೆಗಳಲ್ಲಿ ಮಕ್ಕಳಿಗೆ ಅತ್ಯಂತ ಪ್ರಿಯವಾದ, ಮಕ್ಕಳ ಜೊತೆ ಚಿನ್ನಾಟ ಆಡುವ ಬೆಕ್ಕು ಸಾಮಾನ್ಯವಾಗಿ 12ರಿಂದ 18 ವರ್ಷದ ತನಕ ಬದುಕುತ್ತೆ. ಕೆಲವು ವಿಶೇಷ ತಳಿಯ ಬೆಕ್ಕುಗಳು 20 ವರ್ಷದ ತನಕವೂ ಬದುಕಬಹುದು. ಇನ್ನು ನಾಗಾಲೋಟದಲ್ಲಿ ಓಡುವ ಕುದುರೆ 25ರಿಂದ 30 ವರ್ಷದ ತನಕ ಬದುಕುತ್ತದೆ. ಆನೆಯ ವಿಷಯಕ್ಕೆ ಬಂದರೆ ಆಫ್ರಿಕಾದ ಆನೆ 60ರಿಂದ 70 ವರ್ಷ, ನಮ್ಮ ಏಷ್ಯಾದ ಆನೆ 48ರಿಂದ 60 ವರ್ಷದ ತನಕ ಬದುಕುತ್ತದೆ. ಮರುಭೂಮಿಯ ಹಡಗು ಎಂದೇ ಪ್ರಸಿದ್ಧವಾಗಿರುವ ಒಂಟೆ 40ರಿಂದ 50 ವರ್ಷದ ತನಕ ಬದುಕುತ್ತೆ. ಹಸುವಿನ ಸರಾಸರಿ ಆಯಸ್ಸು 18ರಿಂದ 22 ವರ್ಷ. ಮೇಕೆಗಳು 15ರಿಂದ 18 ವರ್ಷಗಳ ತನಕ, ಕುರಿಗಳು 10ರಿಂದ 12 ವರ್ಷಗಳ ತನಕ ಬದುಕುತ್ತವೆ. ಪುಟ ಪುಟನೆ ಪುಟಿಯುತ್ತಾ ಹೊಲದಲ್ಲಿ ಓಡಾಡುವ ಮೊಲಗಳು 8ರಿಂದ 12 ವರ್ಷ ಬದುಕುತ್ತವೆ. ಹಂದಿಗಳ ಸರಾಸರಿ ಆಯಸ್ಸು 15ರಿಂದ 20 ವರ್ಷ. ನಮ್ಮ ಕಾಡಿನ ರಾಜಸಿಂಹ 10ರಿಂದ 14 ವರ್ಷಗಳ ತನಕ ಬದುಕುತ್ತೆ. ಮೃಗಾಲಯಗಳಲ್ಲಿ 20 ವರ್ಷದ ತನಕ ಬದುಕಿರುವ ಸಿಂಹಗಳು ಉಂಟು. ಇನ್ನು ಹುಲಿ 10ರಿಂದ 15 ವರ್ಷದ ತನಕ ಬದುಕುತ್ತೆ. ಕೆಲವು ಮೃಗಾಲಯಗಳಲ್ಲಿ 25 ವರ್ಷದ ತನಕವೂ ಹುಲಿಗಳು ಬದುಕಿರುವ ಉದಾಹರಣೆಗಳು ಉಂಟು. ತೋಳ 6ರಿಂದ 8 ವರ್ಷದ ತನಕ ಬದುಕುತ್ತೆ.
ಕರಡಿ 20ರಿಂದ 25 ವರ್ಷದ ತನಕ ಬದುಕುತ್ತೆ. ಧ್ರುವ ಪ್ರದೇಶದ ಕರಡಿಗಳು 25ರಿಂದ 30 ವರ್ಷದ ತನಕವೂ ಬದುಕಬಲ್ಲವು. ಇನ್ನು ಚಿಂಪಾಂಜಿಯ ವಯಸ್ಸು ಸಾಮಾನ್ಯವಾಗಿ 33ರಿಂದ 40 ವರ್ಷ. ಉದ್ದಕತ್ತಿನ ಜಿರಾಫೆ 20ರಿಂದ 25 ವರ್ಷದ ತನಕ ಬದುಕುತ್ತೆ. ಕಾಂಗರು 8ರಿಂದ 12 ವರ್ಷ ಬದುಕುತ್ತೆ. ಡಾಲ್ಫಿನ್ಗಳು ಸಾಮಾನ್ಯವಾಗಿ 40ರಿಂದ 50 ವರ್ಷದ ತನಕ ಬದುಕುತ್ತವೆ. ಬೇರೆ ಬೇರೆ ಡಾಲ್ಫಿನ್ಗಳ ಬೇರೆ ಬೇರೆ ತಳಿಗಳಲ್ಲಿ ಇದು ಸ್ವಲ್ಪ ಹೆಚ್ಚು ಕಡಿಮೆ ವ್ಯತ್ಯಾಸ ಆಗ್ತಾ ಇರುತ್ತೆ. ಇನ್ನು ಶಾರ್ಕ್ ಮೀನು 40ರಿಂದ 70 ವರ್ಷಗಳ ತನಕ ಬದುಕುತ್ತೆ. ಗ್ರೀನ್ಲ್ಯಾಂಡ್ ಪ್ರದೇಶದಲ್ಲಿ ಕಂಡುಬರುವ ಶಾರ್ಕ್ಗಳು 250 ವರ್ಷಗಳ ತನಕವೂ ಬದುಕಬಲ್ಲವು ಅಂತ ಅಧ್ಯಯನಗಳು ತಿಳಿಸ್ತಾ ಇವೆ. ಆಮೆ 100ರಿಂದ 150 ವರ್ಷಗಳ ಕಾಲ ಬದುಕುತ್ತದೆ. ಇದು ತುಂಬ ದೀರ್ಘ ವಯಸ್ಸು. ಗಿಳಿ 40ರಿಂದ 80 ವರ್ಷದ ತನಕ ಬದುಕಬಲ್ಲದು. ಕಪ್ಪೆಗಳು 10ರಿಂದ 12 ವರ್ಷಗಳ ತನಕ ಬದುಕುತ್ತವೆ. ಇನ್ನು ಗೋಲ್ಡನ್ ಫಿಶ್ 10ರಿಂದ 15 ವರ್ಷಗಳ ತನಕ ಬದುಕುತ್ತೆ. ಅದೇ ರೀತಿ ತಿಮಿಂಗಲ 70ರಿಂದ 90 ವರ್ಷಗಳ ದೀರ್ಘಕಾಲ ಅದು ತನ್ನ ಬದುಕನ್ನು ನಡೆಸುತ್ತೆ. ಪಟಾಪಟ್ಟೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಬಣ್ಣದ ಜೀಬ್ರಾ 20ರಿಂದ 25 ವರ್ಷಗಳ ತನಕ, ಕೆಲವೊಮ್ಮೆ 30 ವರ್ಷಗಳ ತನಕವೂ ಬದುಕುತ್ತದೆ. ಮೊಸಳೆ 70ರಿಂದ 100 ವರ್ಷಗಳ ತನಕ ಬದುಕುತ್ತದೆ. ಬೇರೆ ಬೇರೆ ತಳಿಗಳ ವಯಸ್ಸು ಬೇರೆ ಬೇರೆ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಇನ್ನು ಆಸ್ಟ್ರಿಚ್ ಪಕ್ಷಿ 40ರಿಂದ 50 ವರ್ಷಗಳ ತನಕ ಬದುಕುತ್ತೆ. ಆಕಾಶದಲ್ಲಿ ಎತ್ತರಕ್ಕೆ ಹಾರಾಡುವ ಹದ್ದು 20ರಿಂದ 30 ವರ್ಷಗಳ ತನಕ ಬದುಕುತ್ತೆ. ಇವು ಒಂದಿಷ್ಟು ಪ್ರಾಣಿಗಳ ಸರಾಸರಿ ವಯಸ್ಸಾಯಿತು. ಇನ್ನಷ್ಟು ಪ್ರಾಣಿಗಳ ವಯಸ್ಸನ್ನು, ಅಂದರೆ ಸರಾಸರಿ ವಯಸ್ಸನ್ನು ಇನ್ನೊಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ.